Hi friends, welcome back to my new vlog. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ನಿನ್ನೆ ಎಲ್ಲಿಗೆ ವ್ಲಾಗ್ನ ಎಂಡ್ ಮಾಡಿದ್ದೆ ಅಲ್ಲಿಂದನೇ ಶುರು ಮಾಡಿದ್ದೀನಿ ಮತ್ತೆ. ಹಾಗೆ ಅಮ್ಮ ಬರಬೇಕಾದ್ರೆ ಚಟ್ಲಿ ತಗೊಂಡು ಬಂದಿದ್ದಾಳೆ. ನಾನು ಸುಕ್ಕ ಮಾಡಿದೆ ಅಂತ ಹೇಳಲ್ಲ, ಅಮ್ಮ ಬರಬೇಕಾದ್ರೆ ಚಟ್ಲಿ ತಗೊಂಡು ಬಂದಿದ್ದಾಳೆ. ಅದನ್ನು ಸಾರು ಮಾಡಬೇಕು. ನಾನು ತಿನ್ನಲ್ಲ, ಅಮ್ಮಂಗೆ ಮತ್ತು ಶೌರ್ಯನಿಗೋಸ್ಕರ ಸಾರು ಮಾಡ್ಲಿಕ್ಕೆ ಉಂಟು. ಇನ್ನು ಬನ್ನಿ ತೋರಿಸ್ತೀನಿ ಚಟ್ಲಿನ. ಇಷ್ಟು ಚಟ್ಲಿ ತಂದಿದ್ದಾಳೆ. ಇದೆಷ್ಟು ರೂಪಾಯಿ? ನೂರು ರೂಪಾಯಿ ಪಾಲ. ನೂರು ರೂಪಾಯಿ ನೋಡಿ. ಹಾಗೆ ಮಸಾಲೆ ಕಡ್ದು ಕೊದಿಲಿಕ್ಕೆ ಇಟ್ಟಿದ್ದೀನಿ. ಇದಕ್ಕಿನ್ನ ಬೇವಿನ ಸೊಪ್ಪು ತರಬೇಕು. ಇನ್ನು ಬನ್ನಿ. ಅಮ್ಮ ಬಟ್ಟೆ ಒಗಿಬೇಕಾದ್ರೆ ಶೌರ್ಯ ಎಷ್ಟು ಉಪದ್ರ ಕೊಡ್ತಾ ನೋಡಿ. ಶೌರ್ಯ ಅವಳಿಗೆ ಬಟ್ಟೆನೇ ಒಗಿಲಿಕ್ಕೆ ಕೊಡುವುದಿಲ್ಲ ಅವನು. ಅವನ ಬಟ್ಟೆ ಅವನೇ ಒಕ್ಕೊಳ್ತಾ ಇದ್ದ ನೋಡಿ. ಓ ಅವನ ಬಟ್ಟೆ ಅವನೇ ಒಗಿತಾ ಇದ್ದ ನೋಡಿ. ಅಯ್ಯವ್ವ. ಮೊನ್ನೆ ವ್ಲಾಗ್ನೇ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೆ. ನಿನ್ನೆ ಫುಲ್ ದಿನನೇ ವ್ಲಾಗ್ ಮಾಡಿರಲಿಲ್ಲ ನಾನು. ಸಿಕ್ಕಾಪಟ್ಟನೆ ಮಳೆ ಇದ್ದಿತ್ತು, ಅದಕ್ಕೋಸ್ಕರ ವ್ಲಾಗ್ ಮಾಡೇ ಇರಲಿಲ್ಲ. ಇವತ್ತು ಕೂಡ ಮಳೆ ಉಂಟು, ಆದರೂ ವ್ಲಾಗ್ನ ಎಂಡ್ ಮಾಡಲಿಲ್ಲಲ್ಲ, ಅದಕ್ಕೋಸ್ಕರ ವ್ಲಾಗ್ನ ಇವಾಗ ಮತ್ತೆ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದೆ. ಇವಾಗ ಗಂಟೆ ಹನ್ನೊಂದು ಮುಕ್ಕಾಲಾಯ್ತಾ ಅಂತ, ಸರಿ ಹನ್ನೆರಡುವರೆನೇ ಆಗೋಯ್ತು. ಇನ್ನು ದನಗಳಿಗೆಲ್ಲ ಬೈರು ಹಾಕ್ಲಿಕ್ಕೆ ಉಂಟು. ಒಮ್ಮೆ ಎಲ್ಲ ಬಕೆಟಿಗೆ ಹಾಕಿ ಇಟ್ಟಿದ್ದೀನಿ ಓಕೆನಲ್ಲ, ಅದನ್ನೆಲ್ಲ ಒಂದು ಬೈರಿಗೆ ಹಾಕ್ಲಿಕ್ಕೆ ಉಂಟು. ಹಾಗೆ ಸಾರು ಇವತ್ತು ಚಟ್ಲಿ ಸಾರೇ ಸ್ವಲ್ಪ ಇದ್ದಿತ್ತು, ನೋಡ್ಬೇಕು ಮಧ್ಯಾಹ್ನ ಏನಾದರೂ ಮಾಡಬೇಕು. ಮೊನ್ನೆ ಮೆಹಂದಿ ಹಾಕಿರೋ ಕಾರಣ ನನ್ನ ಕೂದಲು ಸ್ವಲ್ಪ ರೆಡ್ ರೆಡ್ ಕಾಣಿಸ್ತಾ ಉಂಟು ನೋಡಿ. ಹಾಗೆ ಇವತ್ತು ನಾನು ಒಂದು ಒಳ್ಳೆ ರೀಲ್ಸ್ ಮಾಡಬೇಕು ಅಂದ್ಕೊಂಡೆ. ಮತ್ತು ಈ ಮಳೆ ಮೋಡ ಎಲ್ಲ ನೋಡಿದ್ಮೇಲೆ ಯಾರು ಮಾಡ್ತಾರಪ್ಪ ರೆಡಿಯಾಗಿ ಅಂದ್ಕೊಂಡು ಮತ್ತೆ ಹಾಗೆ ಬಿಟ್ಟೆ. ಇನ್ನು ದನಗಳಿಗೆಲ್ಲ ಪೈರು ಕೊಡುವ. ಈ ಮುಂಗುಸಿ ದಿನಾ ಬರೋದಾಯ್ತಾ, ಬಂದು ಇಲ್ಲಿ ನಮ್ಮದು ಗೊಬ್ಬರ ತಿಂತಾ ಇರೋದು. ಡೈಲಿ ಎರಡು ಬರ್ತದೆ, ಬಂದು ಗೊಬ್ಬರ ತಿನ್ಕೊಂಡು ಹೋಗುದು ನೋಡಿ.
ಮೂರು ದಿನ ಆಯ್ತು ನೋಡಿ ನಂದು ಒಂದು ಸೆಲ್ಫಿ ಸ್ಟಿಕ್ ಕಳೆದೋಯ್ತು ಅಂತ ಹೇಳಿದೆ ನೋಡಿ ಅವತ್ತು. ಅದನ್ನು ಹುಡ್ಕ್ಲಿಕ್ಕೆ ಹಿಡ್ದು ಮೂರು ದಿನ ನಾಲ್ಕು ದಿನನೇ ಆಗೋಯ್ತು. ಇವತ್ತು ಹುಡುಕಿ ಹುಡುಕಿ ಶೌರ್ಯನ ಬಟ್ಟೆ ಒಳಗಿದ್ದಿತ್ತು. ಇದಿದ್ರೆ ಸ್ವಲ್ಪ ಹೆಲ್ಪ್ ಆಗ್ತದೆ ಈ ರೀತಿ ಎಲ್ಲ ತೋರಿಸ್ಲಿಕ್ಕೆ. ಮತ್ತು ದೊಡ್ಡ ಸ್ಟ್ಯಾಂಡ್ ಉಂಟು, ಅದು ರೀಲ್ಸಿಗೆ ಮತ್ತು ಏನಾದರೂ ತೋರಿಸ್ಲಿಕ್ಕಿದ್ರೆ ಅದಕ್ಕೆ ಯೂಸ್ ಆಗ್ತದೆ. ಹೀಗೆ ವ್ಲಾಗ್ ಸಣ್ಣ ಪುಟ್ಟ ಕರ ಇದೆ ಸಾಕಾಗ್ತದೆ. ಇದಿದ್ರೆ ಸ್ವಲ್ಪ ಹೆಲ್ಪ್ ಆಗ್ತದೆ, ಬ್ಯಾಕ್ ಕ್ಯಾಮ್ರಾದಿಂದ ಏನಾದರೂ ತೋರಿಸ್ಲಿಕ್ಕಿದ್ರೆ ಹೆಲ್ಪ್ ಆಗ್ತದೆ. ಇವತ್ತು ಹುಡುಕಿ ಹುಡುಕಿ ಇವತ್ತು ಸಿಕ್ತು ನೋಡಿ. ಹಾಗೆ ಮೊನ್ನೆ ಈ ಬೆಡ್ಶೀಟ್ ಅಮ್ಮ ಒಗ್ದಾಕಿರೋದು, ನಾಲ್ಕು ದಿನ ಆಯಿತು ಮಳೆಗೆ ನೆಂದು ನೆಂದು ಹಾಗೆ ಉಂಟು. ಮೇಲೆ ಹಾಕು ಅಂದರೆ ನಿನ್ನೆ ಎಲ್ಲ ಬಟ್ಟೆ ಉಳಿದಿರೋ ಬಟ್ಟೆನೆಲ್ಲ ಹಾಕಿ ಬಂದೆ, ಹಾಗಾಗಿ ಮೇಲ್ಗಡೆ ಜಾಗ ಇಲ್ಲ. ಎಲ್ಲಿ ನೋಡಿದ್ರು ಕಾಯಿ ಬಿದ್ದಿತ್ತು ನೋಡಿ. ದನಗಳಿಗೆಲ್ಲ ಒಮ್ಮೆ ಬಾಯಿರ್ ಕೊಟ್ಟಾಯ್ತು. ಇನ್ನು ನಾನು ಊಟ ಮಾಡಬೇಕು, ಇನ್ನು ಟೈಮ್ ಆಗಿಲ್ಲಲ್ಲ. ಹೊಟ್ಟೆ ಕೂಡ ಹಸಿತಾ ಇಲ್ಲ. ಇವತ್ತು ಇಡ್ಲಿ ಮಾಡಿದೆ, ಅದಕ್ಕೋಸ್ಕರ ಮೂರು ಇಡ್ಲಿ ತಿಂದೆ, ಹಾಗಾಗಿ ಹೊಟ್ಟೆ ಕೂಡ ಹಸಿತಾ ಇಲ್ಲ. ಇನ್ನು ಶೌರ್ಯನಿಗೂ ಕೂಡ ನಂಗೆ ಇವತ್ತು ಪರವಾಗಿಲ್ಲ, ಕೋಲ್ಡ್ ಸ್ವಲ್ಪ ಸುಮಾರಿಗೆ ಆಯ್ತು, ಮಾತ್ರೆ ತಗೊಂಡಿದ್ನಲ್ಲ. ಶೌರ್ಯನಿಗೆ ಸ್ವಲ್ಪ ಎರಡು ದಿನ ಆಯ್ತು <coughs> ಕೋಲ್ಡ್ ಜಾಸ್ತಿ ಇತ್ತು. <coughs> ಅವನಿಗೆ ಆ್ಯಕ್ಚುಲಿ ಕೋಲ್ಡ್ ಆಗು ಸ್ವಲ್ಪ ಕಮ್ಮಿ ಆಯ್ತು, ಒಂದು ಸ್ವಲ್ಪ ಹೀಟ್ ಬಾಡಿ <coughs> ಹೀಟ್ ಬಾಡಿ, ಹಾಗಾಗಿ ಕೋಲ್ಡ್ ಆಗೋ ಸ್ವಲ್ಪ ಕಮ್ಮಿ. ನನಗಾದರೆ ಮಾತ್ರ ಅವನಿಗಾಗೇ ಆಗ್ತದೆ, ಯಾಕ್ ಯಾಕಂದರೆ ಬೆಳಗಿನ ಸಂಜೆ ಇರೋದು ನನ್ನ ಜೊತೆನೇ ಅಲ್ವಾ, ಅದಕ್ಕೋಸ್ಕರ. ನನಗೆ ಬಂದು ಮೊನ್ನೆ ಸಂತುಗಾಗಿತ್ತು, ಅವರಿಂದ ನನಗೆ ಬಂತು ಕೋಲ್ಡ್. ನನಗೂ ಕೂಡ ಕೋಲ್ಡ್ ಆಗೋದು ಕಮ್ಮಿ, ಅಂದರೆ ಬೇರೆಯವ್ರಿಗಾಗಿ ನನಗಾಗಬೇಕಷ್ಟೆ. ಹಾಗಾಗಿ ಅವ್ರದ್ದು ನನಗೆ ಬಂತು, ನನಗೆ ನಂದು ಈಗ ಶೌರ್ಯನಿಗೆ ಹೋಯ್ತು. ಈಗ ಒಂದೆರಡು ದಿನ ಆಯ್ತು ಅವನಿಗೆ ಥಂಡಿ. ಇವತ್ತು ಸ್ವಲ್ಪ ಪರವಾಗಿಲ್ಲ. ನಾನು ಹೇಳ್ದಾಗೆ ಕೋಲ್ಡ್ ಆದರೆ ಅವನಿಗೆ ಫಸ್ಟ್ ಮಾಡೋದೇ ಸಾಂಬಾರು ಬಳ್ಳಿ, ಸಾಂಬಾರು ನೆಟ್ಟಿ ಅಂತಾರೆ ನೋಡಿ, ನಾನು ಗಿಡ ತೋರಿಸಿದ್ದೆ ಹಳೆ ವ್ಲಾಗ್ನಲ್ಲೆಲ್ಲ. ಅದ್ರದ್ದು ಸ್ವಲ್ಪ ಬೆಚ್ಚಗೆ ಮಾಡಿ ಅದ್ರ ರಸ ಕುಡಿಸ್ತೀನಿ, ಅದರಲ್ಲೇ ಹಿಂದಾಗ್ತದೆ, ಮತ್ತೆ ಮೆಡಿಷನ್ ಎಂತ ಕೊಡೋದಿಲ್ಲ. ಆದರೂ ಒಂದು ಜ್ವರದ್ದೊಂದು ಟಾನಿಕ್ ತಂದು ಇಟ್ಕೊಂಡಿರ್ತೀನಿ, ಎಲ್ಲಾದರೂ ಜ್ವರ ಬಂದರೆ ಒಂದೆರಡು ಸಲ ಕೊಡ್ತೀನಿ ಅಷ್ಟೇ. ಪರವಾಗಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ. ಹಾಗೆ ಈ ವ್ಲಾಗ್ನ ಮತ್ತೆ ನಾನು ಕಂಟಿನ್ಯೂ ಮಾಡ್ತೀನಿ. ಶೌರ್ಯ ಇನ್ನೂ ಹೇಳ್ದೇ ಇರೋ ಕಾರಣದಿಂದ ನಾನು ಮತ್ತೆ ಹೇಳಿದೆ ನೋಡಿ, ಒಂದು ರೀಲ್ಸ್ ನೋಡಿದ್ದೆ ಅಂತ, ಅದನ್ನು ಒಂದು ಮಾಡಿಬಿಟ್ಟೆ.
ನಂದು ಇನ್ಸ್ಟಾದಲ್ಲಿದೆ ಆಯಿತಾ, ನೀವು ಹೋಗಿ ನೋಡಿ. ಸುಗುಣ <coughs> ಸುಗ್ಗು ಅಂತ ಹೊಡೆದ್ರೆ ನಿಮಗೆ <coughs> ನನ್ನ ಪ್ರೊಫೈಲ್ ಸಿಗ್ತದೆ, ಹೋಗಿ ನೋಡಿ ಆಯಿತಾ. ಈ ಥರ ಸಿಂಪಲ್ ಸೀರೆ ಉಟ್ಕೊಂಡು ಸಿಂಪಲಾಗಿ ರೆಡಿಯಾಗಿದ್ದೀನಿ. ನಾನು ಸಿಂಪಲಾಗಿ ರೆಡಿ, ಇಷ್ಟೇ ರೆಡಿ ಆದರೆ ಚೆನ್ನಾಗಿ ಕಾಣಿಸ್ತೀನಿ. ಓವರ್ ಮೇಕಪ್ ಎಲ್ಲ ಮಾಡಿದರೆ ಸ್ವಲ್ಪ ಅಸಹ್ಯ ಕಾಣಿಸ್ತೀನಿ, ಏನಂತೀರಾ? ಚಾರ್ಜ್ ಕೂಡ ಖಾಲಿ ಆಯ್ತು, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಇತ್ತು ಅಷ್ಟೇ. ಓ, ಇಲ್ಲೇ ಉಳೀತು ನೋಡಿ ಸ್ಟಿಕ್ಕರ್. ಆವಾಗ ಸೀರೆ ಉಟ್ಕೊಂಡು ಬೇಕಾದರೆ ಈ ಥರ ವೈಟ್ ಸ್ಟಿಕ್ಕರ್ ಇಟ್ಕೊಂಡೆ ನಾನು, ಅದನ್ನು ಇಲ್ಲೇ ಹಚ್ಕೊಂಡೆ. ಎಲ್ಲ ಹಾಗೆ ಅಲ್ವಾ, ಇಲ್ಲಿ ಹಚ್ಕೊಳ್ಳೋದು, ಇಲ್ಲಿ ಕೈಗೆಲ್ಲ ಹಚ್ಕೊಳ್ತಾರಲ್ಲ, ಇಲ್ಲಿ ಹಚ್ಕೊಂಡದ್ದು ಈಗ ನೆನಪಾಯ್ತು ನನಗೆ ಕಲ್ಪನಾ ಅವರದ್ದು. ಇಲ್ಲೇ ಇರಲಿ ಇವಾಗ ಸದ್ಯಕ್ಕೆ, ಅಲ್ಲೇ ಇರಲಿ, ಯಾಕಂದರೆ ಇದು ಉಂಟಲ್ಲ. ಮತ್ತು ಈ ಇದೆಲ್ಲ ಎಂತ ಗೊತ್ತುಂಟಾ, ಹೆಚ್ಚು ಸಮಯ ಇರುವುದಿಲ್ಲ, ಬೇಗ ಬಿದ್ದೋಗ್ಬಿಡುತ್ತೆ. ಹಾಗೆ ಇನ್ನು ನಾನು ಊಟ ಮಾಡಬೇಕು. ಊಟಕ್ಕೆ ಚಟ್ಲಿ ಸಾರಿದೆ ಅಂತ ಹೇಳಿದ್ನಲ್ಲ, ಹಾಗೆ ನನಗೆ ಚಟ್ಲಿ ಅಂದರೆ ಇಷ್ಟ ಇಲ್ಲ, ಒಂದು ಆಮ್ಲೆಟ್ ಏನಾದರೂ ಮಾಡ್ಕೊಂಡು ಅದರದ್ದು ಸ್ವಲ್ಪ ಸಾರು ಹಾಕ್ಕೊಂಡು ಊಟ ಮಾಡ್ತೀನಿ. ಹಾಗೆ ನೋಡಿ, ಮತ್ತು ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡುವ ಅಂತ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.